Uttara Kannada Lok Sabha ಕ್ಷೇತ್ರದಲ್ಲಿ ಮುಂದುವರೆದಿದೆ Anjali Nimbalkar ಮತಬೇಟೆ. ಸಿದ್ದಾಪುರದಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಕೈ ಅಭ್ಯರ್ಥಿ Anjali Nimbalkar ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಮನ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ. ಬಿಜೆಪಿಯ ವಾಟ್ಸಾಪ್ ಯೂನಿವರ್ಸಿಟಿಗೆ ಮೊಬೈಲ್ ಕೊಟ್ಟವರು ರಾಜೀವ್ ಗಾಂಧಿ. ರಾಮ ಮಂದಿರವನ್ನ ಕಟ್ಟೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾರಣೀಕರ್ತರೆ. ಆದರೆ ರಾಮ ಮಂದಿರ ಧರ್ಮದ ಹೆಸರಲ್ಲಿ ಬಿಜೆಪಿ ಮತವನ್ನ ಕೇಳುತ್ತೆ, ರಾಜಕಾರಣ ಮಾಡುತ್ತೆ. ಬಿಜೆಪಿಯವರು ನಾನೇ ರಾಮ ಮಂದಿರ ಕಟ್ಟಿದ್ದು ಅಂತ ಕ್ರೆಡಿಟ್ ತಗೊಳ್ಳುತ್ತೆ. ಸೋನಿಯಾ ಗಾಂಧಿ ದೇಶಕ್ಕೆ ಕರಿಮಣಿಯನ್ನ ಬಲಿದಾನ ಕೊಟ್ಟಿದ್ದಾರೆ. ರಾಮ ಮಂದಿರದ ಪೋಸ್ಟರ್ನಲ್ಲಿ ರಾಮನಿಗಿಂತ ಪ್ರಧಾನಿ ಫೋಟೋನೇ ದೊಡ್ಡದಾಗಿರುತ್ತೆ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಚಾಟಿ ಬೀಸಿದ್ದಾರೆ. ಏನೇ ಅಪಪ್ರಚಾರ ಮಾಡಿದ್ರೂ ಕೂಡ ಕಾಂಗ್ರೆಸ್ ಈ ಬಾರಿ ಗೆದ್ದೇ ಗೆಲ್ಲುತ್ತೆ. ಧರ್ಮ ಇರ್ಬೋದು, ರಾಮ ಮಂದಿರ ನಿರ್ಮಾಣ ಇರ್ಬೋದು, ಈ ವಿಚಾರಗಳನ್ನೇ ಇಟ್ಕೊಂಡು ಪ್ರಧಾನಿ ಮೋದಿಯವರು ಸೇರಿದಂತೆ ಬಿಜೆಪಿ ನಾಯಕರು ಪ್ರಚಾರವನ್ನ ಮಾಡ್ತಿದ್ದಾರೆ, ಮತ ಹಾಕಿ ಅಂತ ಕೇಳ್ತಿದ್ದಾರೆ. ಆದ್ರೆ ಅದರ ಪಾಲು ಎಲ್ಲರದ್ದು ಕೂಡ ಇದೆ. ರಾಮ ಮಂದಿರ ಕಟ್ಟಿರೋದು ಬರೀ ಬಿಜೆಪಿ ಅಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ Anjali Nimbalkar.
ಕಡೆ ದೇಶ ಹೋಗ್ತಾ ಇದೆ. ಇದು 10 ವರ್ಷದಿಂದ ಬರೀ ನಾನೇ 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 ಅಂತ ಆ ರಾಮ ಮಂದಿರ್ ಸಂದರ್ಭ ಅಲ್ಲಿ ತಾವು ಎಲ್ಲರೂ ನೋಡಿರ್ಬೇಕು. ಬಹಳ ಹೆಮ್ಮೆ ವಿಷಯ ಇದೆ ಇದು. ತಗೋಬೇಕೋ ಇಲ್ವಾ ಗೊತ್ತಿಲ್ಲ, ಆದ್ರೆ ಕೂಡ ಸಂದರ್ಭ ಬಂದಿದೆ. ಇವತ್ತು ಪ್ರಧಾನಿ ಶಿರ್ಸಿಯಲ್ಲಿ ಬಂದು ಹೋಗಿದ್ದಾರೆ, ಅದಕ್ಕೆ ತಗೊಳ್ಳೇಬೇಕು. ಇದು ರಾಜೀವ್ ಗಾಂಧಿ ಟೈಮ್ನಲ್ಲಿ ಇದು ರಾಮ ಮಂದಿರ್ ಇಲ್ಲಿ ಆಗ್ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಇಂದ ಅವಾಗ ಆರ್ಡರ್ ಆಗಿತ್ತು ರಾಜೀವ್ ಗಾಂಧಿ ಟೈಮ್ನಲ್ಲಿ. ಆಮೇಲೆ ಎಲ್ಲ ಗಲಾಟೆ ಎಲ್ಲ ಆಗಿ ಈಗ ಮೊನ್ನೆ ತಾನೆ ಸುಪ್ರೀಂ ಕೋರ್ಟ್ ಮತ್ತೆ ತಿರ್ಗಾ ಆರ್ಡರ್ ಕೊಟ್ಟಿದ್ದಾರೆ, ಹೌದು ಅಲ್ಲಿ ರಾಮ ಮಂದಿರ್ ಆಗ್ಬೇಕು, ಸ್ವಲ್ಪ ಜಾಗ ಮುಸಲ್ಮಾನರಿಗೆ ಕೊಡಿ, ಸ್ವಲ್ಪ ಜಾಗ ರಾಮ ಮಂದಿರ್ ಕಟ್ಲಿಕ್ಕೆ ಕೊಡಿ. ಆದ್ರೆ ರಾಮ ಮಂದಿರ್ ಯಾರು ಕಟ್ಟಿದ್ದಾರೆ? ನಾನೇ. ನೀವು ದುಡ್ಡು ಕೊಟ್ಟಿಲ್ಲ. ನನ್ಗೆ ಇನ್ನೂ ಜ್ಞಾಪಕ ಇದೆ, LK Advani ಸಾಹೇಬ್ರು ಯಾವಾಗ ಕರಿ ಕೊಟ್ಟಿದ್ರು, ಪ್ರತಿಯೊಂದು ಊರ್ ಹಳ್ಳಿಯಿಂದ ಜನ ಸ್ವಂತ ಖರ್ಚಲ್ಲಿ ಕಾರ್ ತಗೊಂಡು ನಮ್ ಖಾನಾಪುರಿಂದ, ಖಾನಾಪುರ್ ಇಟ್ಟಂಗಿ ಫೇಮಸ್ ಇದೆ, ಆ ಇಟ್ಟಂಗಿ ಸಹಿತ ತಗೊಂಡು ಅಯೋಧ್ಯೆ ಹೋಗಿ ಕಟ್ಟಿದವರು ರಾಮ ಮಂದಿರ್. ನಮ್ ಎಲ್ಲ ಜನ ಕಟ್ಟಿದ್ದಾರೆ, ಬರೀ ನಾನೇ ನಾನೇ ಅಂತ ಹೇಳಿದ್ರೆ ಆಗಿಲ್ಲ. ಅರ್ಧ ಮಂದ ಮಂದಿರ್, ಅರ್ಧಂಬರ್ಧ ಮಂದಿರ್ ಓಪನ್ ಮಾಡಿದ್ದಾರೆ ಇಲೆಕ್ಷನ್ಗೋಸ್ಕರ, ಪೂರ್ತಿ ಕೂಡ ಆಗಿಲ್ಲ. ಹೋಗ್ ಬಂದಿರೋರು ಜನ ಹೇಳ್ತಾ ಇದ್ದಾರೆ.
ಆಮೇಲೆ ಪೋಸ್ಟರ್ಸ್ ಎಲ್ಲ ನೋಡಿದ್ರೆ, ವಾಟ್ಸಪ್ ಅಲ್ಲಿ ನಾನು ನೋಡಿದೆ, ಪ್ರಧಾನಿ ಬಂದ್ ಇಷ್ಟು ದೊಡ್ಡ ಪೋಸ್ಟರ್, ರಾಮ ಇಷ್ಟೇ. ಯಾಕೆಪ್ಪ? ಇಲ್ಲ ಲಲ್ಲ ಇದ್ದಾರೆ ಅಂತ, ಲಲ್ಲ ರಾಮ ಲಲ್ಲ ಅಂತ, ಅದಕ್ಕೆ ಇಷ್ಟೇ ಪ್ರಧಾನಿ ಅಂತದು. ಏನ್ ಅವಮಾನ ಇದು? ಆ ಬಾಲರಾಮ ಇರ್ಲಿ, ಯಾರ ರಾಮ ಇರ್ಲಿ, ಬಟ್ ಯಾರ್ ದೊಡ್ಡರು ನಮ್ಗೆ? ಇಂತಹ ನಮ್ ದೇವ್ರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ಗೆ ಜಾತಿ ಧರ್ಮಗೆ ಬೆಂಕಿ ಹಾಕೋದು ಕೆಲ್ಸ, ರಾಜಕಾರಣಕ್ಕೆ ತರೋದು ಕೆಲ್ಸ ಬಿಜೆಪಿ ನಾಯಕರು ಮಾಡ್ತಾರೆ. ಯಾಕೆಂದ್ರೆ ಅವ್ರ ಕಡೆ ತೋರ್ಸ್ಲಿಕ್ಕೆ ಮಾಡ್ಲಿಕ್ಕೆ ಯಾವ್ದು ಬೇರೆ ಕೆಲ್ಸ ಇಲ್ಲ, ಜನರಿಗೆ ಮುಖ ಯಾವ ತೋರ್ಸೋದು ಅಂತ ಈ ತರ ಮಾಡೋದು ಕೆಲ್ಸ ಮಾಡ್ತಾ ಇದ್ದಾರೆ. ನಾನು ವೇದ ಪುರಾಣ ಅಷ್ಟು ಓದಿಲ್ಲ, ಆದ್ರೆ ನಮ್ ತಂದೆ ತಾಯಿ ಏನ್ ಕಲ್ತಿದ್ದಾರೆ, ನಮ್ಮ ಅಜ್ಜರು ಅಜ್ಜಿರು ಏನ್ ಚಿಕ್ಕ ವಯಸ್ಸಿಂದ ಪೂಜೆ ಮಾಡ್ಬೇಕು ಅಂತ ಯಾವ ಯಾವ ಮಂದಿರ್ಗೆ ತಗೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಪ್ರಶ್ನೆ ಕೇಳ್ತೀನಿ. ಯಾವಾಗ್ಲೂ ಪುರಾತನ ಕಾಲಿಂದ ರಾಮನ್ ಮೂರ್ತಿ ಒಬ್ರೇ ನೋಡಿದೀರಾ? ಲಲ್ಲ ಇರ್ಲಿ, ದೊಡ್ಡವರು ಇರ್ಲಿ, ಚಿಕ್ಕ ವಯಸ್ಸರು ಇರ್ಲಿ, ಮದ್ವೆ ಆಗಿರೋರು ಇರ್ಲಿ, ತಂದೆ ತಾಯಿ ಜೊತೆ ನೋಡಿದೀರಾ? ಎಲ್ಲ ಯಾರ ಜೊತೆ ಇರ್ತಾರೆ ರಾಮನ್ ಮೂರ್ತಿ? ಯಾವಾಗ್ಲೂ ಸೀತಾ ಮತ್ತೆ ಲಕ್ಷ್ಮಣ ಜೊತೆ, ರಾಮ ಸೀತಾ ಲಕ್ಷ್ಮಣ ಕೆಳಗಡೆ ಹನುಮಾನ್, 4 ಜನ. ಯಾವ್ದು ರಾಮ ಮಂದಿರ್ ನೀವು ಹೋಗಿ, ಯಾವ್ದು? ಏನಿದು ಹೊಸ ರಚನೆ? ಏನಿದು ಹೊಸ ರಚನೆ? ನಾನೇ ತೋರಿಸ್ತೀನಿ ಅದೇ ಇತಿಹಾಸ, ನಾನೇ ಮಾಡ್ತೀನಿ ಅದೇ ಸತ್ಯ. ಏನ್ ನಮ್ ವೇದ ಪುರಾಣ ಇತಿಹಾಸ ಎಲ್ಲ ಹೋಯ್ತು, ನಮ್ಮ ಅಜ್ಜರು ಏನ್ ನಮ್ಗೆ ಕಲ್ತಿದ್ದಾರೆ ಅದು ಎಲ್ಲ ಹೋಯ್ತು. ಈಗ ಬಿಜೆಪಿ ನಮ್ಗೆ ಇತಿಹಾಸ ತೋರಿಸ್ಬೇಕು, ಬಿಜೆಪಿ ನಮ್ಗೆ ಕಲಿಬೇಕು, ಯಾವ ದೇವ್ರಿಗೆ ಹೆಂಗ್ ಪೂಜೆ ಮಾಡ್ಬೇಕು ಅಂತ. ಯಾಕೆ ಅಪ್ಪ? ನಮ್ ತಾಯಿ ಹೇಳಿದ್ದಾರೆ ನಮ್ಗೆ ಯಾವ ದೇವ್ರಿಗೆ ಯಾವ ತರ ಪೂಜೆ ಮಾಡ್ಬೇಕು. ಹುಟ್ಟಿದೀನಿ ನಮ್ ತಾಯಿ ಹೊಟ್ಟೆ ಅಲ್ಲಿ, ಬರಕ್ತಾ ಇದ್ದೀನಿ ನಮ್ ಕನ್ನಡ ನಾಡಿನಲ್ಲಿ, ಹಿಂದೂ ಧರ್ಮದಿಂದ ನಾನು ಈ ಮಂಗಲಸೂತ್ರ ಹಾಕ್ತಾ ಇದ್ದೀನಿ. ಈ ಮಂಗಲಸೂತ್ರ ಬಗ್ಗೆ ಪ್ರಧಾನಿ ಕೂಡ ಮಾತಾಡಿದ್ದಾರೆ. ಏನ್ ಮಂಗಲಸೂತ್ರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನ್ ಮಂಗಲಸೂತ್ರ ಕಿಮ್ಮತ್ ಗೊತ್ತು ಪ್ರಧಾನಿಗೆ? ಮಾತಾಡಬಾರ್ದು ನಾನು ಇದರ ಬಗ್ಗೆ. ಏನ್ ಮಾತಾಡಿದ್ದಾರೆ ಮುಂದೆ? ಅರೆ ನಮ್ ಆ ಕಾಂಗ್ರೆಸ್ ಪಕ್ಷದು ನಮ್ ನಾಯಕಿ ಸೋನಿಯಾ ಗಾಂಧಿ ಅವರು ಈ ದೇಶಕ್ಕೋಸ್ಕರ ಅವರು ಮಂಗಲಸೂತ್ರ ಬಲಿದಾನ ಮಾಡಿದ್ದಾರೆ ಅಂತ ನಾಯಕಿ, ಅಂತ ಪಕ್ಷದ ಕೆಲಸ ನಾವು ಎಲ್ಲರೂ ಬಹಳ ಹೆಮ್ಮೆಯಿಂದ ಮಾಡ್ತೀವಿ.
ಮಾತಾಡಬಾರ್ದು ನಾನು ಈ ತರ ಪ್ರಧಾನಿ ಬಗ್ಗೆ, ಆದ್ರೆ ನೋವಾಗ್ತದೆ. ನಮ್ ದೇಶದ ಪ್ರಧಾನಿ, ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಹೌದು ನಮ್ ದೇಶದ ಪ್ರಧಾನಿ, ಅಭಿಮಾನ ಇದೆ ನನ್ಗೆ. ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನರಸಿಂಹರಾವ್, ಮನಮೋಹನ್ ಸಿಂಗ್ ಅಂತ ಪ್ರಧಾನಿ ನಾವು ನೋಡಿದ್ದೀವಿ. ಈಗ ಮೊಬೈಲ್ ಏನು ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್ ಎಲ್ಲ ನೋಡ್ತೀರಾ, ಆ ಮೊಬೈಲ್ ಕೊಟ್ಟಿರೋ.